ಒಂದು ಮುಸ್ಲಿಮ್ಸ್ ಹೆಣ್ಣು ಮಗಳಾಗಿದ್ದು ನಾನು ನಾನು ಹಿಂದೂ ದೇವ್ರನ್ನೂ ಸಹ ಪೂಜೆ ಮಾಡ್ತೀನಿ, ಮುಸ್ಲಿಮ್ಸ್ ದೇವ್ರಿಗೂ ಪೂಜೆ ಮಾಡ್ತೀನಿ. ನಾನು ಇಷ್ಟಕ್ಕೊಂದು ಬರೋಕ್ಕೆ ಕಾರಣ ಸರ್, ನನಗೇನು ರಕ್ತ ಸಂಬಂಧ ನಮಗಾಗ್ಲಿ ಯಾರಾಗ್ಲಿ ಒಳ್ಳೇದು ಮಾಡಿಲ್ಲ ಸರ್. ನಾನು ನಂಬಿದ್ದೀನಿ, ರಾಯ ನಂಬಿದ್ದೀನಿ. ನಾನು ಕಣ್ಣೀರು ಹಾಕಿದ್ರು ರಾಯರ ಮುಂದೆ ಹಾಕಿದ್ದೀನಿ, ಅದಕ್ಕೆ ನಂಗೆ ಒಳ್ಳೇದಾಗಿದೆ. ನಾನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದನೂ ನಾನು ಮಾಡ್ತಾ ಇದ್ದೀನಿ. ಮುಂದೆ ನನ್ನ ಜೀವ ಇರೋವರೆಗೂ ನಾನು ಮಾಡ್ತೀನಿ, ನಾನು ರಾಯರ ಸೇವೆ ಮಾಡ್ತೀನಿ. ನಾನು ನಿಜವಾಗ್ಲೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ. ನಂಬಿಕೆ ನಂಬಿ ಕೆಟ್ಟವರು ಯಾರಿಲ್ಲ ಅಂತ ಗಾದೆ ಮಾತೇ ಹೇಳ್ತಾರೆ. ಯಾವತ್ತೂ ನಂಬಿ ಕೆಟ್ಟವರಿಲ್ಲ, ನಂಬೇಕಷ್ಟೇ. ಮಾ ಮನುಷ್ಯನ ನಂಬಿ ಮೋಸ ಹೋಗ್ತೀವಿ, ಪರಮಾತ್ಮನಿಗೆ ನಂಬಿ ಯಾವತ್ತೂ ಮೋಸ ಹೋಗಲ್ಲ. ಹಾಗೆ ಇವತ್ತು ಮಂತ್ರಾಲಯದಲ್ಲಿ ಇವತ್ತು ನೀವು ನೋಡಿರಂಗೆ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ, ಪ್ರಸಾದ ತಿಂತಾರೆ. ಏನ್ ಏನಕ್ಕೆ ಬರ್ತಾರೆ ಹೇಳಿ? ನಂಬಿದ್ದಾರೆ. ರಾಯರ್ನ ನಂಬಿ ಮೋಸ ಅಂತೂ ಯಾವತ್ತೂ ಹೋಗಕ್ಕಾಗಲ್ಲ ಸರ್. ನಾನು ನನ್ನ ಎದೆ ಸೀಳ್ಕೊಂಡು ಹೇಳಿದ್ರು ನನ್ನ ಕೂತ್ರು ನಿಂತ್ರು ರಾಯರೇ. ನಾನು ನನ್ನ ತಂದೆ ತಾಯಿ ಬಿಟ್ರೆ ನನ್ನ ರಾಯರೇ, ನಾನು ಇನ್ಯಾರು ಇಲ್ಲ. ನಾನು ಯಾರ ಮುಂದೆ ಹೇಳ್ತೀನಿ, ಸತ್ರೆ ಎಲ್ಲಾ ಜಾತಿಗೂ ಮಣ್ಣಿಗೆ ಹಾಕೋದು ಸರ್. ಏನು ಸಪ್ರೇಟ್ ಆಗಿ ಬೇರೆ ಬೇರೆ ಜಾತಿ ಅಂತ ಹೇಳ್ಕೊಂಡು ಬಾಕ್ಸ್ ಅಲ್ಲಿ ಇಟ್ಟು ಪೂಜೆ ಮಾಡಲ್ಲ. ಮುಸ್ಲಿಮ್ಸ್ ಆಗಿರೋದಕ್ಕೆ ನಾನು ಮುಸ್ಲಿಮ್ಸ್ ಪ್ರಶ್ನೆ ಅಲ್ಲ ನನಗೆ. ನನ್ನ ದೇವ್ರು ಏನ್ ಮಾಡ್ಬೇಕು ನನ್ನ ಅಂತರಾಳದಲ್ಲಿದೆ ಸರ್. ನಾನು ಚಿಕ್ಕವಳಿಂದ ನಾನು ಎಲ್ಲಾ ದೇವ್ರಿಗೂ ಇಷ್ಟಪಡ್ತೀನಿ, ಎಲ್ಲಾ ದೇವ್ರಿಗೂ ಇಷ್ಟಪಡ್ತೀನಿ, ಎಲ್ಲಾ ದೇವ್ರಿಗೂ ಪೂಜೆ ಮಾಡ್ತೀನಿ. ಎಲ್ಲ ಜಾತಿನೂ ಒಂದೇ ಜಾತಿ ಅಂತ ಭಾವಿಸ್ತೀನಿ, ಯಾರಿಗೂ ಭೇದ.